ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಸಾರಿನ ಪುಡಿ. ಓಕೆ, ಇವಾಗ ಸಾರಿನ ಪುಡಿ ಮಾಡೋದಕ್ಕೋಸ್ಕರ ನಾನು ಖಾರದ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಸಮ ಪ್ರಮಾಣ ತೊಗೊಂಡಿದ್ದೀನಿ. ಎರಡರಿಂದನೂ 1/4 kg ಇದೆ. ಈಗ ನಾನು 100 ಗ್ರಾಮು ಧನಿಯಾ, 100 ಗ್ರಾಮ್ ಧನಿಯಾ ತೊಗೊಂಡಿದ್ದೀನಿ. 50 ಗ್ರಾಮು ಮೆಂತ್ಯ, 50 ಗ್ರಾಮು ಮೆಣಸು, 50 ಗ್ರಾಮು ಸಾಸಿವೆ, ಜೀರಿಗೆ 100 ಗ್ರಾಮು. ಧನಿಯಾ ಮತ್ತು ಜೀರಿಗೆ 100 100 ಗ್ರಾಮು, ಮಿಕ್ಕಿದ ಸಾಸಿವೆ, ಮೆಂತ್ಯ, ಮೆಣಸು 50-50 ಗ್ರಾಮು, 50 ಗ್ರಾಮ್ ಅರಿಶಿನ ಮತ್ತು 50 ಗ್ರಾಮು ಹಿಂಗು. ಹಿಂಗು 50 ಗ್ರಾಮ್ ಬೇಕಾಗಲ್ಲ, ಸಾರಿಗೆಲ್ಲ ಬಳಸ್ತಾ ಇರ್ತೀವಿ ಸಾರು ಮಾಡುವಾಗ. 25 ಗ್ರಾಮ್ಸ್ 20 ಗ್ರಾಮ್ಸ್ ಆದರೆ ಸಾಕು. ಇಲ್ಲಿ ಅರಿಶಿನ ಕೊಂಬಾದರೂ ಹಾಕ್ಕೋಬೋದು, ಅರಿಶಿನ ಪುಡಿನಾರು ಹಾಕ್ಕೋಬೋದು, ಚಾಯ್ಸ್ ನಿಮ್ಮದು. ಇಲ್ಲಿ ನಾನು ಒಂದು ಕಡಾಯಿ ಬಿಸಿ ಮಾಡಿಕೊಂಡು ಮೆಣಸು ಚಟಪಟ ಅನ್ನೋ ತನಕನೂ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಮೆಂತ್ಯ ಕೂಡ ಕೆಂಪಗಾಗಿದೆ, ಘಮ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಈ ಥರ ಘಮ ಬರೋ ತನಕ ಇದು ಚಟಪಟ ಅಂತ ಇದೆ ನೋಡಿ. ಇವಾಗ ಇದನ್ನು ಕೂಡ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಹಾಗೆ ಸಾಸಿವೆ ಕೂಡ ಅಷ್ಟೇ, ಸ್ವಲ್ಪ ಚಟಪಟ ಅಂದ ತಕ್ಷಣ ತೆಗೆದು ಹಾಕ್ಕೊಂಬಿಡ್ಬೇಕು ಒಂದು ಪಾತ್ರೆಗೆ. ಒಂದಿಷ್ಟು ಹುರ್ಕೊಂಡಾದಮೇಲೆ ಈಗ ನಾನು ಜೀರಿಗೆ ಹುರಿತಾ ಇದ್ದೀನಿ. ಜೀರಿಗೆ ಕೂಡ ಸ್ವಲ್ಪ ಘಮ ಬರೋ ತನಕ ಅದು ಕೂಡ ಚಟಪಟ ಅಂತ ಅನ್ನುತ್ತೆ, ಆವಾಗ ಪಾತ್ರೆಗೆ ಹಾಕ್ಕೊಬಿಡೋಣ. ಎಲ್ಲನೂ ಒಂದು ಹದವಾಗಿ ಹುರಿದಾಗ ಆ ಪೌಡರ್ ಆದಮೇಲೆ ಒಂದು ಘಮ ತುಂಬ ಚೆನ್ನಾಗಿರುತ್ತೆ, ಘಮ ಬರುತ್ತೆ. ಧನಿಯಾ ಸ್ವಲ್ಪ ಬೆಚ್ಚಗಾಗುವಷ್ಟು ಹುರ್ಕೊಂಡ್ರೆ ಸಾಕು, ತುಂಬ ಹುರಿಯೋದೇನು ಬೇಡ. ಧನಿಯಾ ಬೆಚ್ಚಗಾಗುವಷ್ಟು ಹುರ್ಕೊಂಡ್ರೆ ಸಾಕು. ಬಿಸಿ ಬಾಣಲಿಗೆ ಆಗಿಬಿಡುತ್ತೆ. ಒಂದೆರಡು ನಿಮಿಷ ಕೈ ಆಡಿದ್ರೆ ಸಾಕಾಗುತ್ತೆ. ಈಗ ನಾನು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಮೆಣಸಿನ್ಕಾಯಿನೂ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು, ಕ್ರಿಸ್ಪ್ ಆಗೋ ತನಕ ಹುರ್ಕೋಬೇಕು. ಬಿಸಿಲಲ್ಲಿ ಇಟ್ಬಿಟ್ಟು ಹುರ್ಕೊಳ್ಳೋದ್ರಿಂದ ತುಂಬ ಹೊತ್ತು ಹುರಿಯೋದೇನಿರಲ್ಲ, ಬೇಗ ಕ್ರಿಸ್ಪ್ ಆಗಿಬಿಡುತ್ತೆ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಅಂತೂ ತುಂಬ ಹೊತ್ತು ಹುರಿಬೇಕಾಗತ್ತೆ. ಸ್ವಲ್ಪ ಕೈ ಆಡಿಸ್ಕೊಂಡು ನೋಡಿ, ಈ ಥರ ಕಟ್ ಮಾಡಿದ್ರೆ ಕಟ್ಟಾಗಬೇಕು. ಆ ಥರ ಹುರ್ಕೊಂಡ್ರೆ ಪುಡಿ ತುಂಬ ಚೆನ್ನಾಗಾಗತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಚೆನ್ನಾಗಿ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಎಲ್ಲನೂ ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿ ಮಾಡೋದು ಬೇಡ, ಮಿಲ್ಗೆ ಹಾಕ್ಬೋದು ಅಂತಂದರೆ ಹೋಗಿ ಹಾಕ್ಸ್ಕೊಬರ್ಬೋದು. ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎರಡು ಕೂಡ, ಎರಡು ಮೆಣಸಿನ್ಕಾಯಿನೂ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೋತೀನಿ. ಎಲ್ಲ ಪುಡಿ ತರ್ತರಿಯಾಗಿ ಮಾಡ್ಕೊಂಡು ಆಮೇಲೆ ಫೈನ್ ಪೇಸ್ಟು ಮಾಡ್ತೀನಿ. ನೋಡಿ, ಎಲ್ಲ ತರಿ ತರಿಯಾಗಿ ಮಿಕ್ಸಿ ಮಾಡಿದ್ದೀನಿ. ಮೆಣಸಿನ್ಕಾಯಿ ಆದಮೇಲೆ ಏನು ಮಸಾಲ ಎಲ್ಲ ಮಾಡಿದ್ವಲ್ಲ, ಜೀರಿಗೆ, ಮೆಣಸು, ಮೆಂತ್ಯ, ಸಾಸಿವೆ, ಅದನ್ನು ಕೂಡ ಈ ಥರ ಪೌಡ್ರ್ ಮಾಡಿಕೊಂಡು ಈಗ ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಪೌಡ್ರ್ ಮಾಡೋಣ. ಅದಾದಮೇಲೆ ಸ್ವಲ್ಪ ತುಂಬ ಹೀಟಾಗಿರುತ್ತೆ ಇದು ಮಿಕ್ಸಿ, ಅದಕ್ಕೋಸ್ಕರ ತರ್ತರಿಯಾಗಿ ಮಾಡಿ ಇಟ್ಕೊಂಬಿಟ್ಟು ಆಮೇಲೆ ಫೈನ್ ಪೇಸ್ಟ್ ಪುಡಿ ಮಾಡ್ಕೊಳ್ಳೋಣ. ಈಗ ನಾನು ಅರಿಶಿನ ಮತ್ತು ಹಿಂಗು ಕೂಡ ಸೇರಿಸ್ಕೊಂಡೆ. ಅರಿಶಿನ ಹಿಂಗು ಸೇರಿಸ್ಕೊಂಡು ನಾವು ತರ್ತರಿಯಾಗಿ ಮಾಡಿಟ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ದೊಡ್ಡ ದೊಡ್ಡ ಒಂದು ಮಿಕ್ಸ್ ಆಗುವಂಥ ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಸತಿ ಫೈನಾಗಿ ಪೌಡರ್ ಮಾಡ್ಕೋಬೇಕು. ಫೈನಾಗಿ ಪೌಡ್ರ್ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ತಣ್ಣಗಾದ ಮೇಲೆ ನಾವು ಒಂದು ಬಾಟ್ಲಲ್ಲೋ ಅಥವಾ ಒಂದು ಡಬ್ಬದಲ್ಲೋ ಹಾಕಿಟ್ಕೋಬೇಕು. ನೋಡಿ, ನಮ್ಮ ಫೈನಾಗಿರುವಂಥ ಸಾರಿನ ಪುಡಿ, ಇದು ಬ್ರಾಹ್ಮಿಣ್ ಸ್ಟೈಲ್ ಸಾರಿನ ಪುಡಿ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you for watching. Bye.